ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ರಾಘವೇಂದ್ರ ಇವರ ವ್ಯಾಖ್ಯಾನ ಸಹಿತ ಅಷ್ಟಾವಕ್ರ ಗೀತೆಯ ಆರನೇ ಅಧ್ಯಾಯದ ಎಲ್ಲ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಅಥ ಷಷ್ಠೋಧ್ಯಾಯಃ.
ಜನಕರಾಜನು ಹೇಳುತ್ತಾನೆ,
ಜನಕ ಉವಾಚ ಆಕಾಶವದನಂತೋಹಂ ಘಟವತ್ ಪ್ರಾಕೃತಂ ಜಗತ್ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನು ಆಕಾಶದಂತೆ ಆದಿ ಅಂತ್ಯವಿಲ್ಲದವನಾಗಿದ್ದೇನೆ. ಈ ಪ್ರಪಂಚವು ಒಂದು ಮಡಿಕೆಯಂತಿದೆ. ಇದೇ ಜ್ಞಾನ. ಆದ್ದರಿಂದ ಈ ಜೀವನವನ್ನು ತ್ಯಾಗ ಮಾಡಲೂ ಬಾರದು, ಒಪ್ಪಿಕೊಳ್ಳಲೂ ಬಾರದು ಮತ್ತು ಅದನ್ನು ಹಾಳು ಮಾಡಬಾರದು. ಜನಕರಾಜನೂ ಕೂಡ ಒಬ್ಬ ಜ್ಞಾನಿಯೇ. ಅವನು ಹೇಳುತ್ತಾನೆ, ಆತ್ಮವು ದೇಹದಲ್ಲಿ ನೆಲೆಸಿದ್ದರೂ ಅದು ಆಕಾಶದಂತೆ ಅಗಾಧ. ಅದಕ್ಕೆ ಮೊದಲಿಲ್ಲ, ಕೊನೆಯಿಲ್ಲ. ಯಾವುದಕ್ಕೆ ಮೊದಲು ಕೊನೆ ಇಲ್ಲವೋ ಅದನ್ನು ನಾಶ ಮಾಡಲಾಗದು. ಯಾವುದು ಮಡಿಕೆಯಂತೆ ಸೀಮಿತವೋ ಅದು ತನಗೆ ತಾನೇ ಕೊನೆಗೊಳ್ಳುತ್ತದೆ. ಯಾರೂ ಅದನ್ನು ನಾಶ ಮಾಡುವ ಅಗತ್ಯವಿಲ್ಲ. ನಮ್ಮ ಜೀವನವೂ ಅಷ್ಟೇ, ಒಂದು ಮಡಿಕೆಯಂತೆ, ಅದು ತನಗೆ ತಾನೇ ನಾಶವಾಗುತ್ತದೆ. ಈ ಜೀವನವನ್ನು ಅದು ಬಂದ ಹಾಗೆ ಜೀವಿಸಬೇಕೇ ವಿನಃ ಅದನ್ನು ನಾಶ ಮಾಡುವುದಾಗಲಿ, ಅದಕ್ಕೆ ಮಹತ್ವವನ್ನು ಕೊಡುವುದಾಗಲಿ, ಅಥವಾ ಅದನ್ನು ತ್ಯಜಿಸುವುದಾಗಲಿ ಯಾವುದೂ ಸರಿಯಲ್ಲ. ನಾವು ಏನನ್ನೂ ಮಾಡಬೇಕಾಗಿಲ್ಲ. ಬಂದದ್ದನ್ನು ಸ್ವೀಕರಿಸಬೇಕು, ಬಾರದಿದ್ದಕ್ಕೆ ಚಿಂತಿಸಬಾರದು, ಬಂದು ಹೋದದ್ದಕ್ಕೆ ಯೋಚಿಸಬಾರದು. ಇದು ಜ್ಞಾನಿಯ ಲಕ್ಷಣ. ಜ್ಞಾನಿಗೆ ದುಃಖವಿಲ್ಲ, ಅಪೇಕ್ಷೆ ಇಲ್ಲ, ಯಾವ ಉದ್ದೇಶವೂ ಇಲ್ಲ. ಅವನು ಏನು ಮಾಡಿದರೂ ಅದರಲ್ಲಿಯೇ ನಿರತನಾಗಿ ಸಂತೋಷವನ್ನು ಅನುಭವಿಸುತ್ತಾನೆ.
ಮಹೋದಧಿರಿವಾಹಂ ಸ ಪ್ರಪಂಚೋ ವೀಚಿ ಸನ್ನಿಭಃ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನು ಸಾಗರದಂತೆ ಅಗಾಧವಾಗಿ ಅಚಲನಾಗಿದ್ದೇನೆ. ಈ ಪ್ರಪಂಚವು ಅಲೆಗಳಂತೆ ಚಲಿಸುತ್ತದೆ, ನಾಶವಾಗುತ್ತದೆ. ಇದೇ ಜ್ಞಾನ. ಆದುದರಿಂದ ಈ ಜೀವನವನ್ನು ಅಥವಾ ಪ್ರಪಂಚವನ್ನು ಒಪ್ಪಿಕೊಳ್ಳುವುದಾಗಲಿ, ನಾಶ ಮಾಡುವುದಾಗಲಿ, ಅದನ್ನು ಹಿಡಿದುಕೊಳ್ಳುವುದಾಗಲಿ ಸಾ ಅಗತ್ಯವಿಲ್ಲ. ಜನಕರಾಜನು ಆತ್ಮವನ್ನು ಸಾಗರಕ್ಕೆ, ಆಕಾಶಕ್ಕೆ ಹೋಲಿಸಿ ಆತ್ಮದ ಶಾಶ್ವತತೆಯನ್ನು, ಈ ಪ್ರಪಂಚದ ಅನಿತ್ಯತೆ, ಅಶಾಶ್ವತತೆಯನ್ನು ವಿವರಿಸುತ್ತಾನೆ. ಯಾವುದು ಶಾಶ್ವತವೋ ಅದೇ ನಮ್ಮ ಆತ್ಮ. ಬೇರೆಲ್ಲವೂ ನಾಶವಾಗುವಂತಹುದು. ಅದಕ್ಕೆ ಯಾವ ಅಸ್ತಿತ್ವವೂ ಇಲ್ಲ.
ನಾನು ಸಾಗರದಂತೆ ಅಗಾಧವಾಗಿದ್ದೇನೆ. ಇದರಲ್ಲಿ ಅಲೆಗಳು, ಗುಳ್ಳೆಗಳು, ನೊರೆಯು ಉಕ್ಕುತ್ತವೆ. ಈ ಪ್ರಪಂಚವೂ ಗಾಳಿ ಬಂದಾಗ ಉಂಟಾಗುವ ಅಲೆಗಳಂತೆ ಮೇಲೆ ಕೆಳಗಾಗುತ್ತದೆ. ಗಾಳಿಯು ಚಲಿಸದಿದ್ದಾಗ ಅಲೆಗಳು ಮಾಯವಾಗುತ್ತವೆ, ಸಾಗರವು ಶಾಂತವಾಗುತ್ತದೆ. ಈ ಬಂದು ಹೋಗುವ ವಿಷಯಗಳಿಗೆ ನಾವು ಚಿಂತಿಸಬಾರದು. ನಾವು ಯಾವುದನ್ನೂ ಹಿಡಿದು ನಿಲ್ಲಿಸಲು ಸಾಧ್ಯವಿಲ್ಲ. ಎಲ್ಲವೂ ಶಕ್ತಿಯ ಮಹತ್ವ. ಗಾಳಿಯೂ ಒಂದು ಶಕ್ತಿ. ಗಾಳಿಯು ಸಮುದ್ರದ ಮೇಲೆ ಬೀಸಿದಾಗ ಅಲೆಗಳ ಉದ್ಭವ. ಹಾಗೆಯೇ ನಮ್ಮ ಮನಸ್ಸೂ ಒಂದು ಅಲೆಯಂತೆ. ಆತ್ಮದ ಶಕ್ತಿಯು ಪ್ರಜ್ಞಾಸಾಗರದಲ್ಲಿ ಹರಿದಾಗ ಮನಸ್ಸು ಅಲೆಗಳಂತೆ ಉದ್ಭವವಾಗುತ್ತದೆ.
ಅಹಂ ಸಶುಕ್ತಿ ಸಂಕಾಶೋ ರೂಪ್ಯವದ್ವಿಶ್ವಕಲ್ಪನಾ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನು ಒಂದು ಕಪ್ಪೆ ಚಿಪ್ಪಿನಂತೆ, ಈ ಪ್ರಪಂಚವು ಆ ಚಿಪ್ಪಿನಲ್ಲಿರುವ ಬೆಳ್ಳಿಯಂತೆ ಕೇವಲ ಭ್ರಾಂತಿ. ಇದೇ ಜ್ಞಾನ. ಆದುದರಿಂದ ನಾವು ಈ ಜೀವನವನ್ನು ಅಥವಾ ಪ್ರಪಂಚವನ್ನು ಒಪ್ಪಿಕೊಳ್ಳಬಾರದು, ಹಿಡಿಯಲು ಯತ್ನಿಸಬಾರದು ಅಥವಾ ತ್ಯಜಿಸಬಾರದು. ನಾವು ಜೀವನವನ್ನು ಹೇಗೇ ಪರಿಗಣಿಸಿದರೂ ತಪ್ಪಾಗುತ್ತದೆ. ಈ ಪ್ರಪಂಚವನ್ನು ನಿಜವೆಂದು ತಿಳಿದು ಇದರಲ್ಲಿ ಆಸಕ್ತಿ ವಹಿಸಿದರೆ ಅವರಿಗೆ ಕೊನೆಯಲ್ಲಿ ನಿರಾಶೆ ಖಂಡಿತ. ಜೀವನದಲ್ಲಿ ಯಾವ ಆಸಕ್ತಿಯನ್ನು ವಹಿಸದಿದ್ದರೆ ನಿಶ್ಶಕ್ತಿ, ಅವಲಂಬನೆ, ದಾಸ್ಯ ಖಂಡಿತ. ಇತರರು ನಮ್ಮನ್ನು ಲೂಟಿ ಮಾಡಿ ನಮ್ಮನ್ನು ದಾಸ್ಯದಲ್ಲಿ ಹಿಂಸಿಸುತ್ತಾರೆ. ನಾವು ಈ ಪ್ರಪಂಚವನ್ನು ತ್ಯಾಗ ಮಾಡಿ ಎಲ್ಲಿಯೂ ಹೋಗಲು ಸಾಧ್ಯವಿಲ್ಲ. ಎಲ್ಲಿಗೇ ಹೋದರೂ ಅದೇ ಆಕಾಶ ಭೂಮಿ ಇರುವಂತೆ ನಾವು ಈ ಜೀವನವನ್ನು ನಾಟಕದಂತೆ ಪರಿಗಣಿಸಿ ಇದರಲ್ಲಿ ಪಾಲ್ಗೊಳ್ಳಬೇಕು. ನೀರಿನ ಮೇಲಿನ ಗುಳ್ಳೆಗೆ ಯಾವ ಅಸ್ತಿತ್ವವೂ ಇಲ್ಲದಿದ್ದರೂ ಗುಳ್ಳೆಯಂತೂ ನಿಜ, ಮಡಕೆಯೂ ನಿಜ, ಮಡಕೆಯು ಒಡೆಯುವುದೂ ನಿಜ. ಮಡಕೆಯನ್ನು ಶಾಶ್ವತವೆಂದು ತಿಳಿಯುವುದು ಮೂರ್ಖತನ. ಎಲ್ಲವೂ ಕ್ಷಣಿಕ, ನಿಮಿತ್ತ ಮಾತ್ರ. ಯಾವುದೂ ಶಾಶ್ವತವಲ್ಲವೆಂದು ತಿಳಿದು, ಜೀವನವು ನಿಜವಲ್ಲವೆಂದು ತಿಳಿದಿದ್ದರೂ ಅದರಲ್ಲಿ ಭಾಗಿಯಾಗುವುದು ಜ್ಞಾನಿಯ ರೀತಿ. ನಾವು ಎಲ್ಲೆಲ್ಲಿಯೂ ಪ್ರವೇಶಿಸಿರುವ ಮತ್ತು ಎಲ್ಲವನ್ನೂ ಆವರಿಸಿರುವ ಆತ್ಮವಾಗಿರುವುದರಿಂದ ಎಲ್ಲದರಲ್ಲಿಯೂ ಸಾಕ್ಷಿಯ ರೂಪದಲ್ಲಿ ಅವಲೋಕಿಸಿ ಸಕ್ರಿಯ ಭಾಗವಹಿಸುವುದು ಜ್ಞಾನಿಯ ರೀತಿ.
ಅಹಂ ವಾ ಸರ್ವಭೂತೇಷು ಸರ್ವಭೂತಾನ್ಯಥೋ ಮಯಿ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನು ಆತ್ಮ, ಎಲ್ಲದರಲ್ಲಿಯೂ ಇದ್ದೇನೆ, ಎಲ್ಲವೂ ನನ್ನಲ್ಲಿಯೇ ಇದೆ. ಇದೇ ಜ್ಞಾನ. ಇದನ್ನು ತಿಳಿದು ಯಾವುದನ್ನು ತ್ಯಜಿಸಬೇಕು, ಯಾವುದನ್ನು ಹಿಡಿದುಕೊಳ್ಳಬೇಕು, ಯಾವುದನ್ನು ನಾಶ ಮಾಡಬೇಕು. ಆತ್ಮಜ್ಞಾನಿಯಾದ ಜನಕರಾಜನಿಗೆ ಈ ಪ್ರಪಂಚವು ಮತ್ತು ಇಲ್ಲಿ ಜೀವಿಸುವ ಉಪಾಯವು ಚೆನ್ನಾಗಿ ಗೊತ್ತಿದೆ. ರಾಜನು ಅಷ್ಟಾವಕ್ರನಿಗೆ ತನ್ನ ಜ್ಞಾನವನ್ನು ತಿಳಿಸುತ್ತಾನೆ. ಈ ಪ್ರಪಂಚವನ್ನು ಪರಮಾತ್ಮನು ತನ್ನ ಪ್ರಜ್ಞಾಕಾಶದಿಂದ ಆವರಿಸಿದ್ದಾನೆ ಮತ್ತು ಈ ಜಗತ್ತಿಗೆ ಆಧಾರವಾಗಿದ್ದಾನೆ. ಅವನೇ ಆತ್ಮವಾಗಿ ಎಲ್ಲ ಶರೀರಿಗಳಲ್ಲಿಯೂ ಪ್ರವೇಶಿಸಿದ್ದಾನೆ. ಯಾವುದನ್ನು ಬಿಡುವುದು, ಯಾವುದನ್ನು ನಾಶ ಮಾಡುವುದು? ಯಾವುದನ್ನೂ ನಾಶ ಮಾಡದಿದ್ದರೂ ಅದೇ ನಾಶವಾಗುತ್ತದೆ. ನಾವು ಯಾವುದನ್ನು ಪೋಷಿಸಿದರೂ ಅದು ನಾಶವಾಗುತ್ತದೆ. ನಮಗೆ ಸಂತೋಷವನ್ನು ಕೊಡುವ ಯಾವುದನ್ನು ಪೋಷಿಸಿ ರಕ್ಷಿಸುವುದು ನಮ್ಮ ಅಥವಾ ಆತ್ಮದ ಧರ್ಮ. ನಾಶವಾಗುವುದು ಎಲ್ಲಾ ಪ್ರಪಂಚದ ವಸ್ತು, ವಿಷಯ, ವ್ಯಕ್ತಿಗಳ ನಿಯಮ. ಎಲ್ಲವೂ ಶಕ್ತಿಯ ಪ್ರದರ್ಶನ. ಸೃಷ್ಟಿಕ್ರಿಯೆಯು ಶಕ್ತಿಯ ಒಂದು ಮುಖವಾದರೆ ನಾಶ ಮಾಡುವುದು ಶಕ್ತಿಯ ಇನ್ನೊಂದು ಮುಖವಾಗಿದೆ. ಯಾರೂ ಸುಮ್ಮನಿರಲು ಸಾಧ್ಯವಿಲ್ಲ. ಎಲ್ಲವೂ ಚಾಲನೆಯಲ್ಲಿದೆ. ವಾಯುವು ಬೀಸುತ್ತದೆ, ನೀರು ಹರಿಯುತ್ತದೆ, ಭೂಮಿಯೂ ಸುತ್ತುತ್ತದೆ. ಯಾವುದು ನಿಂತರೂ ಅದರ ನಾಶ ಅಥವಾ ಅವನತಿಯೇ. ಯಾರೂ ಶಕ್ತಿವಂತರು ಸುಮ್ಮನಿರಲು ಸಾಧ್ಯವಿಲ್ಲ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.